ನೀವು ಫೋನೇ ಮಾಡಿಲ್ಲ, ನೀವಾಗಿದ್ದು ನೀವು ಫೋನ್ ಮಾಡಿಲ್ಲ.
ಮಾಡಿಲ್ಲ ಕಮ್ಮಿ ಅಲ್ಲ, ಒಂದು ಟೂ ಟು ತ್ರೀ ಟೈಮ್ಸ್ ಮಾಡಿರ್ಬೋದು ಇಷ್ಟು ವರ್ಷದಲ್ಲಿ.
ಕಮ್ಮಿ.
ಬೆಳಗ್ಗೆ ಎದ್ದ ತಕ್ಷಣ ಗುಡ್ ಮಾರ್ನಿಂಗ್ ಸ್ವೀಟ್ ಆರ್ಟ್ ಅಂತಾನೋ, ಒಂದು ಲವ್ ಸಿಂಬಲ್ಲು, ರಾತ್ರಿ ಮಲ್ಕೋಬೇಕಾದ್ರೆ ಗುಡ್ ನೈಟ್ ಅಂತಾನೋ?
ಅದು ನೈಂಟೀಸ್ ಕಿಡ್ಸ್ಗೆಲ್ಲ ಅಷ್ಟು ಆ ಒಂದು ಇದು ಬರಲ್ಲ.
ಏ ನಂಗೆ ತುಂಬಾ ಆಶ್ಚರ್ಯ ಆಗ್ತಿದ್ಯಪ್ಪ ನಿಮ್ಮಿಬ್ಬರದು.
ಬರ
ಇನ್ನೇನು ಮದುವೆ ಮಾಡ್ಕೊಳಕ್ಕೆ ಮೂರ್ನಾಲ್ಕು ದಿನ ಗ್ಯಾಪ್ ಇದೆ ಅಂತದ್ರಲ್ಲಿ ಇದು ಈ ಥರದ್ದೇನು ಕಮ್ಯುನಿಕೇಶನ್ ನಡೀತಾ ಇಲ್ಲ ಅನ್ನೋದು.
ಬೇರೆ ಕಮ್ಯುನಿಕೇಶನ್ ನಡೆದಿದೆ.
ಅಂದ್ರೆ?
ಮದುವೆ ಆದ್ಮೇಲೆ ಹನಿಮೂನ್ಗೆ ಎಲ್ಲಿಗೆ ಹೋಗೋಣ, ಯಾವ ಕಂಟ್ರಿಗೆ ಹೋಗೋಣ,
ಓ, ಇದು ಬೇರೆ ಲೆವೆಲಲ್ಲಿ ಇದೆ ಹೆಂಗಾರೆ ಇದು.
ಅದನ್ನೇ ಹೇಳಿದ್ ನಾನು ನೈಂಟೀಸ್ ಕಿಡ್ಸ್ ಅಂತ ಎಷ್ಟೋ ಜನ ಹೇಳ್ತಾರೆ ನೀವೆಲ್ಲ ನೈಂಟೀಸ್ ಕಿಡ್ಸು, ನಿಮ್ಗೆಲ್ಲ ಏನ್ ಗೊತ್ತು ಲವ್ ಮಾಡೋದು ಹೆಂಗೆ ಅಂತ.
ಓಕೆ ಹಾ.
ಲವ್ ಮಾಡೋದು ಹೆಂಗೆ ಅಂತ ನಾವು ತೋರಿಸ್ತೀವಿ ನೋಡ್ಕೊಳ್ಳಿ ಅಂತ ಹೇಳಿದ್ದೀನಿ.
ಸೊ ಹೊಸ ಭಾಷೆ ಬರೀತಾ ಇದ್ದಾರೆ ನೀವಿಬ್ರು, ಮನೋಜ್ ಅಂಡ್ ರಶ್ಮಿ. ಓಕೆ, ಏನೋ ಎಲ್ಲರ ಕಣ್ಣು ನಿಮ್ಮ ಮೇಲಿದೆ ಬಿಕಾಸ್ ನೀವು ಒಂದೊಂದೊಂದೊಂದು ನಿಧಾನಕ್ಕೆ ರಿವೀಲ್ ಮಾಡ್ತಾ ಇದ್ದೀರಾ ರೀಲ್ಸ್ಗಳ ಮೂಲಕ. ಆ ಶೂಟಿಂಗು ಹಂಗೆ ಇದೆ, ಯಾವುದೋ ಒಂದು ಸಿನಿಮಾ ತೆಗಿತಿದ್ದಾರೆ ಇವರು ಅನ್ನುವಷ್ಟು ಒಟ್ಟು ಅನ್ನಿಸುವಷ್ಟರ ಮಟ್ಟಿಗೆ. ನನಗೆ ಬಿಫೋರ್ ಮನೋಜ್ಗೆ ಬರಕ್ ಮುಂಚೆ ರಶ್ಮಿ ಕೇಳ್ಬೇಕು, ರಶ್ಮಿ ಹೊಸ ಫೀಲ್ ನಿಮ್ಗಿದೆಲ್ಲ ಅಲ್ವಾ?
ಹೌದು.
ಟೇಕ್ಸ್ ಮಾಡಿಸೋದು, ಈಗ ಬಾ ನಿಂತ್ಕೋ ಅನ್ನೋದು, ಈ ಡ್ರೆಸ್ ಹಾಕ್ಸೋದು ಹೆಂಗಿತ್ತಮ್ಮ ರಶ್ಮಿ?
ಏ ನಿಂತ್ಕೊ ಅನ್ನೋದು. ಫಸ್ಟು ತುಂಬ ಹೆಂಗೆ ಬರುತ್ತೆ, ಹೆಂಗಿರುತ್ತೆ, ನಾನು ಹೆಂಗೆ ಮಾಡ್ತೀನಿ ಅಂತ ತುಂಬ ಭಯ ಇತ್ತು. ಆಬ್ವಿಯಸ್ಲಿ ಫಸ್ಟ್ ಶೂಟ್ ಮಾಡಿದ್ದು ಪ್ರೀ ವೆಡ್ಡಿಂಗ್ ಶೂಟ್.
ಹೌದು.
ಅಲ್ಲಿ ಸ್ವಲ್ಪ ನರ್ವಸ್ ಆದೆ, ಅಷ್ಟು ಮಾಡಲಿಲ್ಲ ನನಗೆ ಗೊತ್ತು, ಬಟ್ ಸ್ಟಿಲ್ ನನಗೆ ಎಷ್ಟು ಬರುತ್ತೋ ಅಷ್ಟು ಮಾಡಿದೆ, ಟ್ರೈ ಮಾಡಿದೆ. They were like so calm, ಎಲ್ಲ ಸಪೋರ್ಟ್ ಮಾಡಿದ್ರು. ಇಲ್ಲ ನಿಂಗೆ ಹೆಂಗೆ ಬರುತ್ತೋ ಹಂಗೆ ಮಾಡು, ಪರವಾಗಿಲ್ಲ, ಯಾರು ಏನು ಪ್ರೆಷರ್ ತೊಗೋಬೇಡ ಅಂತೆಲ್ಲ ಹೇಳಿದ್ರು. ಸೊ ಬಟ್ ಸ್ಟಿಲ್ ದಸ್
ನೀವು ಈ ಥರದ್ದೆಲ್ಲ ಈ ಥರದ್ದೆಲ್ಲ ಒಂದು ಹೀರೋಯಿನ್ ರೇಂಜ್ ಫೀಲ್ ಇದೆಯಲ್ಲ, ಅದೆಲ್ಲ ಅನಿಸ್ತಾ ಇತ್ತು ಅವಾಗ?
ಇಲ್ಲ. ಸಿಂಗ್
ಯಾವ ಹಾಡು ತುಂಬ ಗುನುಗ್ತೀರಾ ಯಾವಾಗಲೂ, ನಿಮ್ಮ ಫೇವ್ರೇಟ್ ಸಾಂಗ್?
ನಾರ್ಮಲ್ ಆಗಿ ಹಳೆ ಸಾಂಗ್ಸ್ ಅಷ್ಟೇ. ಇವಾಗಿನ ಸಾಂಗ್ಸ್
ಯಾವುದು ಒಂದು ಒಂದು ಸಾಂಗ್ ಮೈಂಡಿಗೆ ಬರೋದು ಯಾವಾಗಲೂ ಗುನುಕೋದು, ತುಂಬ ಇಷ್ಟವಾಗಿರೋ ಹಾಡು?
ಇವಾಗ ಸಡನ್ನಾಗಿ ಕೇಳಿದ್ರೆ ಬರಲ್ಲ.
ಅವ್ರಿಗೆ ಹೆದ್ರಿಕೆ ಹೇಳ್ಬಿಟ್ರೆ ಹಾಡಿ ಅಂತ ಅಂದ್ಬಿಟ್ರೆ.
ಇಲ್ಲ that's okay ಒಂದು ಒಂದು ಲೈನ್ ಹಾಡಿದ್ರೆ ಏನು ತಪ್ಪಿದೆ? ಅಯ್ಯೋ ಶಿವನೇ, ನಾವೇನು ಆಡಿಷನ್ ಮಾಡ್ತಿದ್ದೀವಿ, ಏನು ದೊಡ್ಡ ರಿಯಾಲಿಟಿ ಶೋನ ನಡೆಸ್ತಾ ಇದ್ದೀವಿ?
ಅಯ್ಯೋ, ಸರಿ, ಅದು ನೆನಪ.
Okay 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 tell
ಭಯಕ್ಕೆ ಅರ್ಧ ನೆನಪಾಗ್ತಿಲ್ಲ
ಭಯಕ್ಕೆ
me tell me one song dedicated to Manoj.
ಜೀವ ಹೂವಾಗಿದೆ, ಜೀವ ಹೂವಾಗಿದೆ, ಭಾವ ಜೇನಾಗಿದೆ, ಬಾಳು ಹಾಡಾಗಿದೆ, ನಿನ್ನ ಸೇರಿ ಈಗ ನಾನು ಜೀವ ಹೂವಾಗಿದೆ.
ಅಣ್ಣವ್ರ ಹಾಡು ಸೆಲೆಕ್ಟ್ ಮಾಡೋರು.
Thank
ಇಲ್ಲ, ಮೋಸ್ಟ್ ಆಫ್ ಓಲ್ಡ್ ಸಾಂಗ್ಸ್ ತುಂಬ ಚೆನ್ನಾಗಿ ಇಷ್ಟಪಡೋದು ಅವರು.
ಏ ಆದರೂ ಮನೋಜ್ ಒಳ್ಳೆ ಹಾಡು ಡೆಡಿಕೇಟ್ ಮಾಡಿದ್ದಾರೆ, ಲೈಫ್ ಇದೆ ಆ ಹಾಡಲ್ಲಿ.
ಯಾ
ವೆರಿ ನೈಸ್. ಏನು ಗಿಫ್ಟ್ ಕೊಟ್ಟಿದ್ದಾರೆ ಈ ಎರಡೂವರೆ ತಿಂಗಳಲ್ಲಿ ಮೀಟ್ ಮಾಡಿದಾಗ?
ಏನು ಕೊಟ್ಟಿಲ್ಲ.
ಇಷ್ಟ ಅಂತಾರೆ. ಒಂದು ಹತ್ತು ಸರಿನಾರು ಮೀಟ್ ಮಾಡಿದ್ರೆ ಎರಡೂವರೆ ತಿಂಗಳ ಗ್ಯಾಪಲ್ಲಿ ಒಂದೂ ಗಿಫ್ಟ್ ಕೊಟ್ಟಿಲ್ಲ ಅಂತೀರಿ. ಹೆಂಗಿದು ಕತೆ ಇದು ನಿಮ್ಮಿಬ್ಬರದು?
That is a quest.
ನೀವು ಏನು ಕೊಟ್ಟಿಲ್ಲ?
ಇಲ್ಲ, ಕೊಟ್ಟಿದ್ದೀನಿ.
ಕೊಟ್ಟಿದ್ದೀರಿ. ವಾಚ್.
ಎಂಗೇಜ್ಮೆಂಟಲ್ಲಿ ಕೊಟ್ಟಿದ್ದು.
Engagement watch.
Special gift.
ನಿಮ್ದು ಟೈಮ್ ಚೆನ್ನಾಗಿದೆ ಮನೋಜ್. ತುಂಬಾ ಜನ ಕಮೆಂಟ್ ಮಾಡಿರ್ತಾರಲ್ಲ, ಗುರು ನಿನ್ ಟೈಮ್ ಚೆನ್ನಾಗಿದೆ ಅಂತ.
ಅದಕ್ಕೆ ವಾಚ್ ಕೊಟ್ಟಿದ್ದಾರೆ.
ಎಂಗೇಜ್ಮೆಂಟ್ ರಿಂಗ್ ಯಾವ್ದು ನಿಮ್ಮಿಬ್ರದ್ದು?
ಹೀಗೆ ಚೆನ್ನಾಗಿ
ಹಾಂ ತೋರ್ಸಪ್ಪ. ಓಕೆ, ಅವರಿಬ್ಬರ ಎಂಗೇಜ್ಮೆಂಟ್ ರಿಂಗು. ಇಬ್ರು ಒಟ್ಟೊಟ್ಟಿಗೆ ಹೋಗಿ ಸೆಲೆಕ್ಟ್ ಮಾಡಿದ್ದೆಲ್ಲ ನೋಡಿದೀವಿ ನಾವು. ಕರೆಕ್ಟ್ ಬ್ಲಾಗ್ ಮಾಡ್ತೀರಾ, ಆ, ಸೀರೆಯಿಂದ ಹಿಡಿದು ಸ ಭರ್ಜರಿ ಸೆಲೆಕ್ಷನ್ ಆಗಿದೆ. ಇಷ್ಟದ ಪ್ಲೇಸು, ಇಷ್ಟದ ಹುಡುಗಿಗೆ.
ಆ್ಯಕ್ಚುಲಿ ನೀವು ಕೇಳಿದ್ರಲ್ವಾ ಗಿಫ್ಟ್ ಏನು ಕೊಟ್ಟಿಲ್ಲ ಅಂತ, ಕೊಟ್ಟಿದ್ದೀನಿ, ಬಟ್ ಅವ್ರಿಗೆ ಗೊತ್ತಿಲ್ದಂಗೆ ಕೊಟ್ಟಿದ್ದೀನಿ.
ಹಾ
That is a twist. ನೋಡಿದ್ರ?
ಮದುವೆ ಸೀರೆನಾ?
ಎಕ್ಸಾಕ್ಟ್ಲಿ.
ಮದುವೆ ಸೀರೆನ.
ಯೂಶಲಿ ಏನಾಗುತ್ತೆ ಅಂತಂದರೆ ಕೆಲವ್ರು ಫೋರ್ಸ್ಫುಲಿ ಇದೇ ತಗೋಬೇಕು ಅದೇ ತಗೋಬೇಕು ಅಂತ ಹೇಳ್ತಾರೆ.
ಹಾ. ಹ್ಮ್.
ಬಟ್ ನಂದೇನು ಅಂತಂದರೆ ನಿನಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ತಗೋ. ಆ್ಯಂಡ್ ಕೆಲವು ರೆಸ್ಟ್ರಿಕ್ಷನ್ ಇರುತ್ತೆ, ಆ, ಈ ಸೀರೆ ಇಷ್ಟೇ ಕಾಸ್ಟದ್ದು ತಗೋಬೇಕು. ನಿಮಗೆ ಗೊತ್ತಿರುತ್ತೆ ತುಂಬ ಚೆನ್ನಾಗಿ, ಗಂಡಿನ ಮನೆ ಕಡೆಯವರಲ್ಲಿ ತುಂಬ ರೆಸ್ಟ್ರಿಕ್ಷನ್ ಇರುತ್ತೆ, ಇಷ್ಟರೊಳಗಡೆನೆ ತಗೋಬೇಕು, ಅಷ್ಟರ ಒಳಗಡೆನೆ ತಗೋಬೇಕು. ಒಂದು ಸೀರೆ ದಾರೆದ್ದು ತುಂಬ ಕಾಸ್ಟ್ಲಿ ಇದ್ದಿದ್ರು ಕೊಡಿಸ್ಬಿಡ್ತಾರೆ, ಇನ್ನೊಂದು ಸೀರೆಗೆ ರೆಸ್ಟ್ರಿಕ್ಷನ್ ಹಾಕಿರ್ತಾರೆ ಇಷ್ಟರೊಳಗಡೆನೆ ಇರಬೇಕು ಅಂತ. ಬಟ್ ನಾನು ಯಾವ ರೆಸ್ಟ್ರಿಕ್ಷನ್ನು ಹಾಕಿಲ್ಲ, ನಿನಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ತಗೋ. ಅದು ಗಿಫ್ಟೇ ತಾನೆ.
ಎಲ್ಲೋಗಿದ್ರಿ ಸೀರೆಗೆ?
ನನ್ನ ಫ್ರೆಂಡ್ ಶಾಪ್ ಇದೆ.
ಹೌದಾ?
ಅಲ್ಲೇ ಹೋಗಿ.
ಓಕೆ, ಆಕೆಗೆಲ್ಲ ಅಲ್ಲೇ. ನಿಮ್ದೆಲ್ಲ ಸೆಲೆಕ್ಷನ್ ಎಲ್ಲಿ?
ನಮ್ಮದು ಅಲ್ಲೇ ಮೋಸ್ಟ್ಲಿ
ಅಲ್ಲೇ. ನಿಮ್ದನ್ನ ಅವ್ರು ಸೆಲೆಕ್ಟ್ ಮಾಡಿದ್ದು, ಅವ್ರು ನೀವು ಸೆಲೆಕ್ಟ್ ಮಾಡಿದ್ದ?
ನಂದು ಸೆಲೆಕ್ಷನ್ ಬಂದು ಲೈಕ್ ಒಬ್ಬರು ಏನು ಫ್ರೆಂಡ್ ಇದ್ದಾರೆ, ಅವ್ರ ಹತ್ರ ಸ್ಟಿಚಿಂಗ್ ಕೊಟ್ಟಿದ್ದೀನಿ.
ಬಟ್ ಸೆಲೆಕ್ಟ್ ಮಾಡಿದ್ದೀವ್ರಾ? ಕಲರ್ ಗಿಲರ್ ಎಲ್ಲ ಯಾವ ಥರ ಇದೆ?
ಯಾ ಫಸ್ಟ್ ಇವ್ರನ್ನೇ ಕೇಳೋದಲ್ಲ.
ಚೆನ್ನಾಗಿದೆಯಾ?
ಚೆನ್ನಾಗಿದೆಯಾ?
ಅಫ್ಕೋರ್ಸ್ ರಿಸೆಪ್ಷನ್ನಲ್ಲಿ ನಿಂತ್ಕೊಂಡಾಗ ಆ, ಇಬ್ರು ಚೆನ್ನಾಗಿ ಕಾಣಿಸ್ಬೇಕು, ಮೇಡ್ ಫಾರ್ ಈಚ್ ಅದರ್ ಅಂತ ಅನಿಸ್ಬೇಕು.
ಇಬ್ಬರು ಚೆನ್ನಾಗಿ ಕಾಣಿಸ್ಬೇಕು.
ಬಟ್ ಈ ಈ ರೀಲ್ಸ್ ಎಲ್ಲ ಎಂಗೇಜ್ಮೆಂಟ್ ಎಲ್ಲ ಬಂತಲ್ಲ, ಅವಾಗ ನಿಮ್ಮ ನಿಮ್ಮ ಫ್ರೆಂಡ್ಸ್ ಎಲ್ಲ ನಿಮ್ಮ ನಿಮ್ಮ ಕಡೆಯವರೆಲ್ಲ ಏನು ಕಮೆಂಟ್ ಮಾಡಿದ್ರು ಅವಾಗಲೇ ತಾನೇ? ಎಂಗೇಜ್ಮೆಂಟ್ಗಂತೂ ತುಂಬ ಜನ ಕರೆದಿಲ್ಲ, ಲಿಮಿಟೆಡ್ ಇದ್ರು.
ಬಟ್ ಆ್ಯಕ್ಚುಲಿ ತುಂಬ ಜನ ಅಂದ್ಕೊಂಡ್ರು ನಮ್ದು ಆಲ್ರೆಡಿ ಮದುವೆ ಆಗಿದೆ ಅಂತ. ಸೀರಿಯಸ್ಲಿ ಎಂಗೇಜ್ಮೆಂಟ್ ವಿಡಿಯೋನ ನೋಡಿ ಎಷ್ಟೋ ಜನ ನಮ್ದು ಆಲ್ರೆಡಿ ಮದುವೆ ಆಗೋಯ್ತಲ್ಲ, ಆಲ್ರೆಡಿ ಮದುವೆ ಆಗೋಯ್ತಲ್ವಾ ಅಂತ. ನಾನು ನಂದು ಯಾವಾಗ ಮದುವೆ ಆಯಿತು? ನಂದಿನ್ನೂ ನೆಕ್ಸ್ಟ್ ಮಂತು. ಹೌದಾ, ಮೊನ್ನೆ ವಿಡಿಯೋ ನೋಡ್ದಂಗೆ ಇತ್ತಲ್ಲ, ಅದು ಬರೀ ಎಂಗೇಜ್ ಎಂಗೇಜ್ಮೆಂಟ್ ಅಷ್ಟೊಂದು ಗ್ರ್ಯಾಂಡ ಅಂತ. ನಾವು ನೋಡಿದ್ರೆ ಸಿಂಪಲ್ ಆಗಿ ಮಾಡಿರೋದು, ವಿಡಿಯೋ ಗ್ರ್ಯಾಂಡ್ ಆಗಿ ಬಂದಿದೆ, ಅದು ನಮ್ಮ ತಪ್ಪಲ್ಲ, ಮಾಡಿರೋದು ಸಿಂಪಲ್. ನೀವೇ ಬಂದಿದ್ದೀರಾ ಸಾಕ್ಷಿ, ಸಾಕ್ಷಿದಾರರು ನೀವು.
ಐ ವಿಟ್ನೆಸ್ ಅಲ್ಲ. ಓಕೆ ಇಲ್ಲ, ಚಿಕ್ಕ ಹಾಲಿತ್ತು, ತುಂಬ ಕಡಿಮೆ, ಒಂದು ಒಂದು ರೌಂಡ್ ಸರ್ಕಲ್ ಮಾತ್ರ ಇದ್ರು, ಅದಂತೂ ನಿಜ.
ಹಾ. ಹಾ. ಸಿಂಪಲ್ ಆಗಿ ಮಾಡಿದ್ದು.
ಹಾ ಕರೆಕ್ಟ್.
ಅದನ್ನ ಎಲ್ಲರೂ ಏನು ಅನ್ಕೊಂಡ್ರು ಮದ್ವೆನೇ ಆಗೋಗಿದೆ ಅಂತ. ಯೂಟ್ಯೂಬರ್ಗೂ ಹೊಟ್ಟೆ ಉರಿ ಬಂದು ಅವರು ಕಾಪಿ ರೈಟ್ಸ್ ಕೊಟ್ಬಿಟ್ಟಿದ್ದಾರೆ ಸಾಂಗ್ಗೆ.
ಓ ಹೌದಾ?
ನಮ್ಮನ್ ಕಂಡ್ರೆ ಅವ್ರಿಗೂ ಆಗಲ್ಲ.
ನಿಮ್ಮ ಟೀಮ್ ಹಂಗಿದೆ, ಯಾರಿದಾರೋ ಕೆಲವೇ ಕೆಲವು ನಿಮ್ಮ ಬಳಗ they are all very cooperative, very supportive, ನಿಮ್ಮ ಜೊತೆ ನಿಲ್ಲುವಂಥ ಹುಡುಗರು ಮತ್ತು ಹುಡುಗಿಯರು ಬಿಕಾಸ್ ನಾನು ಎಂಗೇಜ್ಮೆಂಟಲ್ಲಿ ನೋಡಿದೆ ಅದು.
ದಷ್ಟು
ಮನೋಜ್ ಇನ್- ಮನೋಜ್ ಕಣ್ ಸನ್ನೆ ಮಾಡಿ ಇದು ಅಂದ್ರೆ ಅದಾಗುತ್ತಾ ಕೆಲಸ? ಈಗೇ ಗೊತ್ತಾಗ್ತಾ ಇರುತ್ತೆ ರಶ್ಮಿಗೆ, ಓ ಇವ್ರು ಹಿಂಗೆ, ಇವ್ರು ಹಿಂಗೆ. ಎನಿ ಸರ್ಪ್ರೈಸ್ ರಶ್ಮಿ ಇಷ್ಟು ದಿನದಲ್ಲಿ, ಓ ಇವ್ರು ಹಂಗೆ ಅನ್ಕೊಂಡಿದ್ದೆ, ಇವ್ರು ಹಿಂಗ ಅಂತ ಅನ್ಸಿದ್ದೇನಾದ್ರು?
ನಾ ಏನು ಒಪಿನಿಯನ್ ಇಟ್ಕೊಂಡಿರ್ಲಿಲ್ಲ, ಸೊ ನೋ ಸರ್ಪ್ರೈಸ್.
ಹಾಂ
ಓ ಹಂಗೆ.
ಹಾಂ.
ಹಾಂ ಆ ಥರ ಅಲ್ಲ, ಲೈಕ್ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಓ ಇವ್ರು ಈ ಥರನಾ ಅನ್ನೋ ಥರ ಏನಾದರೂ ಅನ್ಸಿದ್ಯಾ?
ಹಾ ಏನಾದ್ರು ಏನಾದ್ರು ಒಳ್ಳೆ ಥರದ್ದೇ, ಕೆಟ್ಟದು ಅಂತ ಹೇಳ್ತಿಲ್ಲ, ಒಳ್ಳೆ ಥರದ್ದೇ ಹೇಳ್ಬೋದು. ಓ ನಾನು ಹಿಂಗ ಅನ್ಕೊಂಡಿದ್ದೆ ಓ ಹಿಂಗ
ಅಲ್ಲ ಅದಿದ್ರೂ ಹೇಳ್ಬಿಡ್ಲಿ ಪರವಾಗಿಲ್ಲ, ತಿಳ್ಕೊಬೋದಲ್ಲ, ನಾವು ಸರಿ ಹೋಗ್ಬೋದು.
ಇಲ್ಲ.
ಏ- ಏನು ಪರ್ಸೆಪ್ಷನ್ ಇರ್ಲಿಲ್ವಾ? ಆಮೇಲೆ ಅದು ರಿಯಾಲಿಟಿಗೆ ಬಂತು ಅಂತ ಏನು ಇಲ್ವೇ ಇಲ್ವಾ?
ಅಂದರೆ ಹಾಗೆ ಇರೋದು ಅಂತ ಗೊತ್ತಿತ್ತು. ಅವ್ರಿಗೆ ಏನು ಆಗಬೇಕು ಅದು ಮಾಡಬೇಕು, ಅದು ಹಂಗೆ ಆಗಬೇಕು ಅನ್ನೋದು ಅವ್ರ ಕ್ಯಾರೆಕ್ಟರ್ ಅನ್ನೋದು ಗೊತ್ತಿತ್ತು.
ಅಂದ್ರೆ ವೆರಿ ಪರ್ಟಿಕ್ಯುಲರ್ ಇದು ಹಿಂಗೆ ಆಗ್ಬೇಕು ಇದು ಹಿಂಗೆ ಆಗ್ಬೇಕು ಹಾ.
ಪರ್ಟಿಕ್ಯುಲರ್. ನನ್ಗೆ ಹಿಂಗಾಗ್ಬೇಕಂದ್ರೆ ಹಿಂಗೆ ಆಗಬೇಕು, ಹಾಗೆ.
ಸೊ ಅದ್ರಲ್ಲಿ ಅದೇ ಆಗಬೇಕು ನೀಟಾಗಿ ವೆರಿ ಆರ್ಗನೈಸ್ಡ್ ಮನೋಜ್.
ನೀಟಾಗಿ. ಆರ್ಗನೈಸ್ಡ್ ಗೊತ್ತಿಲ್ಲ, ಬಟ್ ಡೆಸ್ಟಿನಿ ಅದೊಂದು ಆಗಬೇಕು ಅಂತ ಅವ್ರು ಏನು ಇಟ್ಕೊಂಡಿರ್ತಾರೆ ಅದು ಹಾಗೆ ಮಾಡಿ ಮುಗಿಸ್ಬೇಕು ಅನ್ನೋದಿದೆ.
ಓಕೆ. ಓಕೆ, ಅಂದರೆ ಈಗ ಇಫ್ ಇಫ್ ಐ ನಿಮ್ಗೊಂದು ಚಾನ್ಸ್ ಕೊಟ್ಟರೆ ನಾನು ಸಾಮಾನ್ಯವಾಗಿ ಹೀರೋಗಳಿಗೆಲ್ಲ ಯಾವಾಗಲೂ ಯಾರನ್ನೋ ಲವರ್ ಬಾಯ್ ಅಂತಾರೆ, ಯಾರನ್ನೋ ಆಕ್ಷನ್ ಹೀರೋ ಅಂತಾರೆ, ಯಾರನ್ನೋ ಟಾಕಿಂಗ್ ಸ್ಟಾರ್ ಅಂತಾರೆ, ಇನ್ಯಾರೋ ಬೇರೆ ಬೇರೆ ಹೇಳ್ತಾರೆ.
ಹ್ಞೂ
ನಿಮ್ಮ ಮದುವೆ ಆಗುತ್ತಿರುವ ಹುಡುಗನಿಗೆ ಒಂದು ಸಣ್ಣ ಕ್ಯಾಪ್ಷನ್ ಕೊಡಬೇಕು ಅಂದ್ರೆ ಏನು ಕ್ಯಾಪ್ಷನ್ ಕೊಡಬೇಕು
talking star talking star always non stop.
Always.
F M radio.
ಅದೊಂದು ಆ್ಯಡ್ ಮಾಡಿದ್ದಾರೆ always non stop talking star.
We have to allow opposite people to talk and ಅವ್ರು ಏನು ಹೇಳ್ತಾರೆ ಅನ್ನೋದನ್ನು ಕೇಳಬೇಕು.
ಯಾಕೆ ಅದು ಹೇಳಿದ್ದೀರಾ ಅವ್ರಿಗೆ?
ಇಲ್ಲ.
ಹೇಳಿಲ್ವಾ? ಇವಾಗಲೇ ಹೇಳ್ತಿರೋದಾ? ಮನೋಜ್ ಎಲ್ಲ ಶೋನಲ್ಲೇ ಗೊತ್ತಾಗ್ತಿರೋದು ಆ್ಯಕ್ಚುಲಿ.
ನಾನು ಹೇಳಿದ್ನಲ್ಲ, ಅವ್ರ ಬಗ್ಗೆ ನನಗೇನು ಗೊತ್ತಿಲ್ಲ, ಇವತ್ತೇ ನಾನು ತಿಳ್ಕೊತಾ ಇರೋದು. ನನಗಷ್ಟು ಸಮಯ ಸಿಕ್ಕಿಲ್ಲ, ಇವಾಗ ತಿಳ್ಕೊತಾ ಇದ್ದೀನಲ್ಲ.
ಓಕೆ, ಮನೋಜ್ಗೆ ಕೋಪ ಬರುತ್ತಾ? ಬಂದಿದ್ಯಾ?
ತುಂಬ
ತುಂಬ ಬರುತ್ತೆ, ನನ್ನ ಮೇಲೆ ತೋರಿಸ್ತಿಲ್ಲ.
ನಿಮ್ಮ ಮೇಲೆ ತೋರಿಸಿಲ್ಲ, ಬಟ್ ಕೋಪ ಮಾಡ್ಕೊಂಡ್ರೆ ನೀವು ನೋಡಿದ್ದೀರಾ?
ನೋಡಿದ್ದೀನಿ ಒಂದ್ಸಲ.
ಏನ್ ಮಾಡ್ತಾರಾಗ?
ಕಿರ್ಚಾಡ್ತಾರೆ ಒಂದು ಆಪೋಸಿಟ್ ಪರ್ಸನ್ ಮೇಲೆ, ತುಂಬ ವಾಯ್ಸ್ ಲೌಡ್ ಇರುತ್ತೆ.
ಅವಾಗ ನಿಮ್ಗೇನು ಫೀಲ್ ಆಗ್ತಿರತ್ತೆ?
ಓಕೆ, ಮ್ಯಾನೇಜ್ ಮಾಡಬೇಕು.
ನನ್ನ ಮೇಲೂ ಕಿರ್ಚಿದ್ರೆ?
ಇಲ್ಲ she know very well that ನಾನು ತಪ್ಪಿಲ್ಲದೆ ಯಾವುದೇ ಕಾರಣಕ್ಕೂ ಕೂಗಾಡಲ್ಲ ಆ್ಯಂಡ್ ಕೋಪ ಮಾಡ್ಕೊಳ್ಳಲ್ಲ.
ಇಲ್ಲ ಅದು ಇಲ್ಲ.
ನನಗೆ ಕೋಪ ಬರೋದು ತುಂಬ ರೇಯರು, ಬಂದರೆ ಮಾತ್ರ it's not good for me, I know very well but
Manoj ತುಂಬಾ ಮೂಡಿನ?
ಗೊತ್ತಿಲ್ಲ
ಗೊತ್ತಿಲ್ಲ. ತುಂಬಾ ಹಾರ್ಟ್ಫುಲಿ ಹೇಳ್ತಿದಾರೆ ಅವ್ರು. ಗೊತ್ತಿಲ್ಲ ಮೂಡಿನ ಇಲ್ಲ. ಮನೋಜು ಖರ್ಚು ಮಾಡೋದ್ರಲ್ಲೆಲ್ಲ ತುಂಬಾ ಹಿಡಿತಾರ, ಆರಾಮಾಗಿ ಖರ್ಚು ಮಾಡ್ತಾರೆ?
ಇಲ್ಲ, ಹಿಡಿತಾರೆ
ಹಿಡಿತಾರೆ, ಅಳದು ತೂಗಿ ನೋಡಿ ಖರ್ಚು ಮಾಡೋರು. ಇದು ಹೆಂಡತಿ ಆಗೋರ್ಗೆ ಖುಷಿನಾ ಅಥವಾ ಬೇಜಾರ?
ನಮ್ಮ ವಿಷಯಕ್ಕೆ ಬಂದಾಗ ಸ್ವಲ್ಪ ಬೇಜಾರು.
ಅಲ್ಲ,
ನನ್ನ
ಈಗ ರಶ್ಮಿ ತುಂಬಾ ಸ್ಮಾರ್ಟ್ ಆಗಿ ಮಾತಾಡ್ತಿದ್ದಾರೆ ಚೆನ್ನಾಗಿ.
ನನ್ನ ಮಾನ ಮರ್ಯಾದೆ ನಾವು ಮೂರು ಕಾಸ್ಗೂ ಇಲ್ದಂಗೆ ಹರಾಜು ಹಾಕ್ತಾರೆ.
ನಮ್ಮ ವಿಷಯಕ್ಕೆ ಬಂದಾಗ ಆ ಜಿಪ್ಪಣತನ ತೋರಿಸ್ಬಾರ್ದು ಅಂತ ಎಲ್ಲ ಹೆಂಡತಿಯರು ಅವ್ರ ಗಂಡಂಗೆ ಅನ್ಕೊಳ್ಳೋದಿದೆ, ರೀ ಶಾಪಿಂಗ್ ಮಾಡ್ಬೇಕು ಅಂದ್ರೆ ಧಾರಾಳವಾಗಿ ಖರ್ಚು ಮಾಡ್ಬೇಕು ನಮ್ಗೆ ಅಂತ.
ಇಲ್ಲ, ಆ್ಯಕ್ಚುಲ್ ಆಗಿ ಮೇ ಬಿ ಅವ್ರು ತಿಳ್ಕೊಂಡಿರೋದು ತಪ್ಪು ಆ, ಅಂದ್ರೆ ಆಪೋಸಿಟ್ ತಿಳ್ಕೊಂಡಿದ್ದಾರೆ ನಾನು ಖರ್ಚು ಮಾಡೋ ವಿಷಯದಲ್ಲಿ ಯಾಕೆಂದ್ರೆ ಅವ್ರು ನಮ್ಮ ಜೊತೆ ಇಲ್ವೇ ಇಲ್ವಲ್ಲ
ಹಾ Okay. ಹಾ ಓಕೆ ಹಾ ನೋಡೋದಷ್ಟೇ ಅವ್ರು ಹೇಳ್ತಿರೋದು ಈಗ
ನೋಡಿಲ್ಲ ಹ್ಮ್
ಹಾ so that is true ಬಟ್ ತುಂಬ ಪರ್ಟಿಕ್ಯುಲರ್ ಆಗಿ ಯೋಚನೆ ಮಾಡ್ತೀನಿ ನಾನು, ಇದಕ್ಕಷ್ಟು ಎಕ್ಸ್ಪೆನ್ಸಿವ್ ಬೇಕಾ?
ಹಾ, ಅಷ್ಟೇ ಓಕೆ ಹಾ. ಅಂದ್ರೆ ವರ್ತ್ ಇದ್ರೆ ಅದು ಖರ್ಚು ಮಾಡ್ತೀರಿ, ವರ್ತ್ ಇಲ್ಲ ಅಂದ್ರೆ ಬೇಡ.
ಎಕ್ಸಾಕ್ಟ್ yes, the main thing is ಇವಾಗ ನಾನು ಈ ವಾಚ್ ತಗೋತಾ ಇದ್ದೀನಿ, ಇದ್ರ ವ್ಯಾಲ್ಯೂ ಒಂದು ಲಕ್ಷ, ನನಗೆ ಅವಶ್ಯಕತೆ ಇಲ್ಲ. ಹತ್ತು ಸಾವಿರದ ತೊಗೊಂಡ್ರು ಓಕೆ, ಐದು ಬೇಡ ಒಂದು ಸಾವಿರದ ತೊಗೊಂಡ್ರು ಓಕೆ ದಟ್ ಇಸ್ ಇಂಪಾರ್ಟೆಂಟ್ ಆ ಥರ ಯೋಚನೆ ಮಾಡಿ
ಆಗ ಸ್ಟಾರ್ ಹಾಕಿದ್ರು ಅವರು ಕಂಡೀಷನ್ ಸಪ್ಲೈ, ಹೆಣ್ಮಕ್ಳು ನಮ್ಮ ವಿಚಾರಕ್ಕೆ ಬಂದಾಗ ಆರಾಮಾಗಿ ಖರ್ಚು ಮಾಡ್ಲಿ, ನಂಗೆ ತೊಂದರೆ ಇಲ್ಲ.
ಈ ಹೆಣ್ಮಕ್ಳಾಗ್ಲಿ ಗಂಡು ಮಕ್ಳಾಗ್ಲಿ ಇಟ್ಸ್ ಅಮ್ಮ ಆದರೂ ಅಷ್ಟೇ ಅಮ್ಮ ಅದು ನಿಜವಾಗ್ಲೂ ವರ್ತಿದೆಯಾ ತಗೊಳ್ಳಿ, ಇಲ್ವಾ ಬೇಡ, ಈ ಥರ.
ಹಾ. ಹ್ಮ್. ಮನೋಜ್ಗೆ ಏನ್ ಕ್ರೇಜ್ ಇದೆ?
ಏನಿದೆ?
I'm asking you ನೀವು ಅಲ್ಲಿ ಕೇಳಿ ನಾನು ಅಲ್ಲೇ ಕೇಳ್ತಿದ್ದೆ ನಾನು. ಏನ್ ಕ್ರೇಜ್ ಇದೆ ನಿಮ್ಮ? ನೀವು ಇಷ್ಟಿಷ್ಟು ತಿಂಗಳು ನೋಡ್ರಿ.
ನಿಜ ಗೊತ್ತಿಲ್ಲ.
ಯಾವುದೋ ಇಷ್ಟೊಂದು ಇದನ್ನೇ ಯೂಸ್ ಮಾಡ್ತಾರೆ, ಇಷ್ಟೊಂದು ಕ್ರೇಜ್ ಇದೆಯಾ? ಯಾವುದೋ ಚಪ್ಪಲ್ಲು, ಬಟ್ಟೆನೋ?
ಬಟ್ಟೆ ಇದೆ ಆ್ಯಂಡ್ ಶೂಸು ಆಕ್ಸೆಸರೀಸ್ ಹೀಗೆ ಕ್ಲೀನಾಗಿರಬೇಕು ಹಾಕೋಬೇಕು ಅನ್ನೋದು ಮ್ಯಾಚಿಂಗ್ ಸೊ ಅದು ಅಬ್ಸರ್ವ್ ಮಾಡಿದ್ದೀನಿ.
ಓಕೆ matching matching okay ಓಕೆ.